ಅಯ್ಯೋ ದೇವ್ರೇ, ಏನ್ ಮಾಡ್ಲಿ ನಾನೀಗ? ಅತ್ತಿಗೆ ಮಾತು ಕೊಟ್ಟಿದ್ದೆ ನಾನು, ನಾನು ಉಸಿರಿರೋ ತನಕ ನೋಡ್ಕೋತೀನಿ ಅಂತ. ಮೇಲಿಂದ ನನ್ನ ನೋಡ್ತಿರ್ತಾಳ ಅವಳು, ಅವಳಿಗೇನು ಉತ್ತರ ಕೊಡ್ಲಿ? ನನ್ ಮುಖ ನೋಡ್ಕೊಂಡೇ ನಿಂತಿದ್ದೀರಾ? ಹೋಗಿ ಹುಡುಕಿ ಅವನನ್ನ, ಹೋಗಿ.
ಆಯ್ತು ಅತ್ತೆ, ಹುಡುಕ್ತೀನಿ ಹುಡುಕ್ತೀನಿ. ಭೀಮಾ, ಭೀಮಾ,
ಭೀಮಾ, ಅರೆ ಭೀಮಾ, ಏ
ಏ ಭೀಮಾ,
ಹೇ ಭೀಮಾ, ಅತ್ತೆ, ಅಯ್ಯೋ ಅತ್ತೆ,
ಭೀಮಾ!
ಸಿಕ್ಕದ್ನೇನೆ?
ಎಲ್ಲ ಕಡೆ ಹುಡ್ಕಿದ್ವಿ, ಅವ್ನ್ ಸಿಗ್ಲಿಲ್ಲ.
ಅವನು ಎಲ್ಲೆಲ್ಲಿ ಓಡಾಡ್ತಿದ್ದ ಆ ಜಾಗಗಳೆಲ್ಲ ನಾನು ನೋಡ್ಕೊಂಬಂದೆ, ಆದರೆ ಅವನಲ್ಲೆಲ್ಲೂ ಸಿಗ್ಲೇ ಇಲ್ಲ.
ಹಾಗಾದ್ರೆ ಊರ್ ಬಿಟ್ಟು ಹೋಗ್ಬಿಟ್ನಾ?
ಊರ ಹೊರಗಿರೋ ದೊಡ್ಡ ಬಾವಿ ಹತ್ರ ಹೋಗ್ಬಿಟ್ಟು ನೋಡ್ಕೊಂಬರ್ತೀನಿ ಒಂದ್ಸಲ. ಅದ್ರೊಳಗೆ ಏನಾದರೂ ಬಿದ್ದುಬಿಟ್ಟಿದ್ದಾನೇನೋ.
ಅಯ್ಯೋ
ಅಯ್ಯೋ, ಇಂಥ ಕೆಟ್ಟ ಮಾತು ಯಾಕೆ ಆಡ್ತೀಯ? ನಿನ್ನ ಬಾಯಿಗೆ ಹುಳ ಬೀಳತ್ತಷ್ಟೇ. ನನ್ ಮಗನ್ ಬಗ್ಗೆನೇ ಹಾಗೆಲ್ಲ ಮಾತಾಡ್ತೀಯ, ಅವ್ನ್ ಹಾಗೆಲ್ಲ ಏನೂ ಮಾಡಿರಲ್ಲ. ಒಂದ್ ವೇಳೆ ಹಾಗೇನಾದ್ರೂ ಮಾಡ್ಬಿಟ್ಟಿದ್ರೆ? ಅಯ್ಯೋ ದೇವ್ರೇ! ಭೀಮಾ, ನೀನ್ ಎಲ್ಲಿದ್ಯೋ ಏನೋ ನನಗ್ ಗೊತ್ತಿಲ್ಲ, ಈಗ್ಲೇ ನನ್ ಕಣ್ಮುಂದೆ ಬಂದ್ಬಿಡು. ಇಲ್ಲ ಅಂದ್ರೆ ಈಗ್ಲೇ ನಾನು ಇಲ್ಲೇ ಸತ್ತು ಹೋಗ್ತೀನಿ.
ಅತ್ತೆ, ಅತ್ತೆ, ನಿಲ್ಲು.
ಭೀಮಾ, ಭೀಮಾ ನನ್ ಕಂದ.
ಅಯ್ಯೋ ತರ್ಲೆ, ಮರದ ಮೇಲೆ ಬಚ್ಚಿಟ್ಕೊಂಡು ಕೂತಿದ್ಯಾ ನೀನು? ಇವನಿಗೆ ಇವತ್ತು ಕೋಲಲ್ಲೇ ಹೊಡಿಯೋದು ಮಾಡ್ತೀನಿ. ಬಾರೋ ಇಲ್ಲಿ ಬಾ, ಎಲ್ಲ ಹೋಗ್ತಿದ್ಯಾ ಭೀಮಾ? ನಿಂತ್ಕೊಳ್ಳೋ ನಿನ್ನ ಸುಮ್ನೆ.
ನಿಂತ್ಕೊಳೆ, ನನ್ ಮಗನ್ ಮೇಲೆ ಕೈ ಮಾಡ್ಬೇಡ. ಇವನ್ ಮೇಲೆ ಯಾರಾದ್ರೂ ಕೈ ಇಟ್ರೆ ಮುಗೀತಲ್ಲಿಗೆ. ಒಂದು ನೀನಿರ್ಬೇಕು, ನಾನಿರ್ಬೇಕು. ಅಯ್ಯೋ ಮುದ್ದು ಬಂಗಾರ, ಎಲ್ಲಿಗೆ ಹೊರಟೋಗಿದ್ದೆ ನೀನು? ಹಾ, ನನ್ ಮೇಲೆ ಆಣೆ ಮಾಡು ಭೀಮಾ, ನನ್ನ ಬಿಟ್ಟು ಎಲ್ಲೂ ಹೋಗಲ್ಲ ಅಂತ.
ಇಲ್ಲ ಅತ್ತೆ, ನಾನು ಯಾವತ್ತೂ ನಿನ್ನ ಬಿಟ್ಟು ಹೋಗೋದಿಲ್ಲ, ನನ್ನಾಣೆ.
ಆಹಾ, ಇಲ್ಲೊಂದ್ ದೊಡ್ಡ ನಾಟಕನೇ ನಡೀತಿರೋ ಹಾಗಿದ್ಯಲ್ಲ. ಎಲ್ರಿಗೂ ತಲೆ ತಗ್ಸೋ ಹಾಗೆ ಮಾಡ್ಬಿಟ್ಟೆ ನೀನು. ಆನಂದ ಊರೆಲ್ಲ ಹುಡುಕ್ದ, ನಾನು ಕೂಡ ಊರೆಲ್ಲ ಹುಡುಕ್ತಿದ್ದೆ.
ಹೇಯ್, ಊರಲ್ಲಿ ಒಂದು ಜಾಗ ಬಿಟ್ಟಿಲ್ಲ ಗೊತ್ತಾ?
ಈಗ ಅತ್ತೆಗೋಸ್ಕರ ಕೆಳಗಿಳಿದ್ ಬಂದೆ ಅಲ್ವಾ ನೀನು? ನಿನಗ್ ಮಾಡ್ತೀನಿ ಇರು,
ಅಯ್ಯೋ ದೇವ್ರೇ.
ತುಳಸಿ, ಏನಾಯ್ತು?
ಬಿಡಲ್ಲ ನಿನ್ನ.
ಭೀಮರಾಯ ನನ್ನ ಭೀಮರಾಯ.